ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಶ್ರೀ ಮಂಜುನಾಥ ನಾಟ್ಯ ಸಂಘ ರಾಣೆಬೆನ್ನೂರು ಇವರು ದಿನಾಂಕ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಆರು ಗಂಟೆಗೆ ದಿವಂಗತ ಎಸ್ ಎಂ ಕಣವಿ ವಿರಚಿತ ನಾಟಕ ಅಪ್ಪ ಚಿಂತ್ಯಾಗ ಮಗಳ ಸಂತ್ಯಾಗ ಎನ್ನುವ ಸುಂದರ ಸಾಮಾಜಿಕ ನಾಟಕವನ್ನು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಯಲ್ಲವ್ವ ದುರ್ಗಣ್ಣರವರು ಆ, ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಲ್ಲಿಕಾರ್ಜುನ್ ಚಿಕ್ಕಮಠ ಅವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಎಸ್ ಪಿ ಬಳಿಗಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಆ, ಬಸವರಾಜ್ ಬಾಳೇಶ್ವರ್ ಮಠ್, ವಕೀಲರ ಸಂಘದ ಅಧ್ಯಕ್ಷರು, ಮಲ್ಲಿಕಾರ್ಜುನ್ ಕಳಸಾಪುರ್, ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರು, ದಿಗಂಬರ್ ಪೂಜಾರ್, ಸೋಮಣ್ಣ ಎತ್ತಿನಹಳ್ಳಿ, ಕರಿಯಪ್ಪ ಶಿರಹಟ್ಟಿ ಸೇರಿದಂತೆ ಹಲವು ಪತ್ರಕರ್ತರು ಉಪಸ್ಥಿತರಿದ್ದರು. ಈ ವೇಳೆ ರಂಗ ಕಲಾವಿದರು ಪ್ರೇಕ್ಷಕರನ್ನು ನಗೆ ಗಡಲಲ್ಲಿ ತೇಲಿಸಿದರು. ಒಟ್ಟಾರೆಯಾಗಿ ಹಾಸ್ಯಭರಿತ ನಾಟಕ ಅಪ್ಪ ಚಿಂತ್ಯಾಗ ಮಗಳ ಸಂತ್ಯಾಗ ಅದ್ಭುತವಾಗಿ ಮೂಡಿ ಬಂದಿತು. Thank you.
ಹೆಸರಾದಂಥ ಮಲ್ಲು ಕಳಸಾಪುರ ಓಬಳೇಶ್ ಅವರಿಂದ ಮಾಲಾರ್ಪಣೆ.
ಕ್ವಾಣ ಹಿಂದ
ಹಾ.
ಕ್ವಾಣ ಕೈ ನಡಬೇಕು ನೀ ಸಿಕ್ಕಿದ್ರ ಹೀಗೂ ಉಂಟೆ.
ಓಯ್.
ಬ್ರೇಕ್ ನ್ಯೂಸ್ ಒಂದ್ ವಾರ ಮಟ್ಟ ಅದಾವ ರೂಪ ರೆಡಿ.
ಏ, ಹೆಂಗಾದ್ರೂ ಮಾಡಿ ಬಿಡಿಸ್ಕೊಡ.
ಏ ನಮ್ಮ ಮೆಂಬರ್ ನಡೀತೈತೆ ನಮ್ಮ ಆಟ ಏನಾರ.
ಹಂಗೆ.
ಹುಡುಗಿ ಮುಖ ಬಿಸಿಲಿಗೆ ಬಾಡದ.
ಏನ್ ಮಾಡೋದ್ ಬಿಡ ಅನುಕೂಲ.
ಹಿಂಗ್ಯಾಕಾತು?
ಅವ ಅದಾನಲ್ಲ, ಏನ್ ಮಾಡ್ಬೇಕಪ್ಪ?
ಯಾವ?
ಅವ ಅದಾನಲ್ಲ.
ಯಾರವ?
ಅವನ ಸಿಪಾಯಿ ಸಂಗ್ಯ.
ಸಿಪಾಯಿ ಸಂಖ್ಯೆ ಎಲ್ಲ ಕುರುಸುಗೆರೋ ಮಂಗ್ಯ.
ಹ್ಮ್.
ಏನ್ ಮಾಡ್ದ ನಿಂಗೆ?
ಅವ ನನ್ನ ಮೂರು ಒಳಗ ಹಾಕಿ ಕಿಲಿ ಜಡದ್ ಬಿಟ್ಟಾನ.
ಹ್ಮ್.
ಹ್ಮ್. ಏನ್ ಮಾಡೋದು? ಹಾಕ್ಬಿಟ್ಟಾನ. ಹಿಂಗ ಆಗ್ಬಾರ್ದಾಗಿತ್ತು, ಆಗ್ಬಿಡ್ತು. ಏನ್ ಮಾಡ್ಬೇಕೀಗ?
ಮೊದಲ ಹುಡುಗರು ಕನ್ಯಾಶ್ರೀ ಕಂಗಾಲ ಪರಿಸ್ಥಿತಿಗೆ ಅದಾವು.
ಆ? ನಾ ಏನ್ ಹೇಳಿನ ಏನ?
ಅಲ್ಲ, ಯಾಕೆ ಕ್ರೀಡಾಂಗಣ ಸಿಕ್ಕಿ? ಎಲ್ಲಿ ಕ್ರಿಕೆಟ್ ಆತು? ಸಿಕ್ಸ್ ಫೋರ್.
ಏ, ಹೋಗ ನೀನ. ನಾನಲ್ಲ, ನನ್ ಎಮ್ಮಿನ.
ಹ್ಮ್. ಎಮ್ಮಿನ ಅಷ್ಟು ಬರಿಗೆಟ್ಟ ನಾನು ಎಮ್ಮೆ ಸಿಕ್ತಿ ನಾನು.
ಹ್ಮ್. ಹೋಗ, ಹಂಗಲ್ಲ ಪಾಪ. ನಾ ಎಮ್ಮಿ ಮೇಯ್ಸ್ಕೊಂತ ಹೊಂಟಿದ್ನ್ಯಾ, ಅಲ್ ದಿಬ್ಬದ ಮೇಲೆ ಗೌಡ್ರ ಕ್ವಾಣ ನಿಂತಿತ್ತು.
ಹ್ಮ್. ಮುಂದೆ ಹೇಳು.
ನನ್ ಎಮ್ಮಿ ನೋಡಿದ್ದ, ಕಾಲ್ ಕೆದ್ರಿದ್ದ, ಬೆನ್ನ ಹತ್ತಿದ್ದ ಹತ್ತಿದ್ದು ಹತ್ತಿದ್ದ ಹತ್ತಿದ್ದು ಹತ್ತಿದ್ದ ಹತ್ತಿದ್ದು.
ಹ್ಮ್.
ನನ್ ಎಮ್ಮಿ ಮುಂದ್ ಮುಂದೆ ಗೌಡ್ರ ಕ್ವಾಣ ಹಿಂದೆ, ನನ್ ಎಮ್ಮಿ ಮುಂದ್ ಮುಂದೆ ಗೌಡ್ರ ಕ್ವಾಣ ಹಿಂದಿಂದ. ನನ್ ಎಮ್ಮಿ ಹೋಗಿ ಶಂಕರನ್ ಕೈಯಾಗ ಸಿಕ್ಕು, ಶಂಕರ ಒಯ್ದು ಗಂಗಪ್ಪನ ಕೈಯಾಗ ಕೊಟ್ಟ. ಅವ ಕೊಂಡವಾಡದಾಗ ಹಾಕಿ ಕೀಲಿ ಜಡದ್ ಬಿಟ್ಟ.